ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ತಾಲೂಕಿನ ಗಂಗನಾಳ ಗ್ರಾಮದ ಹತ್ತಿರ ಬರುವಂತ ಸರ್ವೆ ನಂಬರ್ ಎಪ್ಪತ್ತೆಂಟರ ಪಕ್ಕದಲ್ಲಿರುವ ಸರ್ಕಾರಿ ಜಾಗದಲ್ಲಿ ಮಹೇಶ್ ಹುಲಸನಟ್ಟಿ ಎಂಬ ವ್ಯಕ್ತಿಯು ಸರ್ಕಾರದ ಪರ್ಮಿಷನ್ ತೆಗೆದುಕೊಳ್ಳದೆ ರಾಜಾರೋಷವಾಗಿ ಹಿತಾಚಿ ಮತ್ತು ಎರಡರಿಂದ ಮೂರು ಟಿಪ್ಪರ್ಗಳಿಂದ ಅಕ್ರಮವಾಗಿ ಮರಂ ಸಾಗಾಣಿಕೆ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಗಂಗನಾಳ ಗ್ರಾಮದ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದನ್ನು ಕುರಿತು ಪ್ರಶ್ನೆ ಮಾಡಿದರೆ ಮಹೇಶ್ ಎಂಬ ವ್ಯಕ್ತಿಯು ಇದು ಸರ್ಕಾರದ ಜಾಗ ಅನ್ನುವುದೇ ನನಗೆ ಗೊತ್ತಿಲ್ಲ ಎಂದು ಸುಳ್ಳು ಮಾತುಗಳನ್ನು ಹೇಳಿ ಸಾರ್ವಜನಿಕರಿಗೆ ಮತ್ತು ಅಧಿಕಾರಿಗಳಿಗೆ ಕಣ್ಣಿಗೆ ಮಣ್ಣೆರಚುತ್ತಿದ್ದಾನೆ. ರಾಜಾರೋಷವಾಗಿ ಹಲವಾರು ವರ್ಷಗಳಿಂದ ಮರಂ ದಂಧೆ ಮಾಡಿಕೊಂಡು ಬಂದಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾದ ಕೊಪ್ಪಳ ತಹಸೀಲ್ದಾರ್, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಅಂದ್ರೆ ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಹೊಲ್ದ ಬಗಲಾರ ಕೇಳ್ಬೇಕಾ?
ತಡಿ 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 ಏ ಸರಿ ಸ್ವಲ್ಪ ತಡಿ ಸರಿ.
ಊರನ್ನವ್ರಿಗೆ ಯಾರಿಗಾರ ಒಬ್ರಿಗೆ ಫೋನ್ ಮಾಡಿ ಕೇಳ್ಬೇಕಾ?
ಅಲ್ಲಪ್ಪ ಸಕಾರ, ಇವೆಲ್ಲ ಅಷ್ಟು ನಿಮ್ಮದ ಇಲ್ಲ ವಾಹನಗಳು ಎಲ್ಲ ಗಾಡಿಗಳು ಟಿಪ್ಪರ್ಗಳು ಇಲ್ಲಿ ಯಾರು ಪರ್ಮಿಷನ್ ತೊಗೊಂಡು ಬಂದು ಇಲ್ಲಿ ಮಾಡಕ್ಕೆ?
ಹಾಂ, ನಮ್ಮ ನಮ್ಮ ಇಲ್ಲ, ಇಲ್ಲಿ ತಗೊಂಬಂದಿಲ್ಲ. ನಾವು ಇಲ್ಲಿ ಹೊಲ್ದಾಗ ನಾವು ಲೇವಲ್ ಮಾಡಕತ್ತೀವಿ, ಗೊತ್ತಿಲ್ಲ ನಮಗೆ. ಈ ಮೆಟ್ಟೆಲ್ಲ ಕ್ಲೀನ್ ಮಾಡೋದ್ರಿಂದ ಹಾಂ,
ಅಲ್ಲಲ್ಲ, ನನಗೆ ಅದು ಬೇಡ. ಪರ್ಮಿಷನ್ ಯಾರು ಕೊಟ್ಟಾರ ನಿನಗೆ?
ಒಂದ್ ನಿಮಿಷ ಹೇಳ, ಅದೇನು ಹೇಳ್ತಾನೆ ಹೇಳ.
ಕಂದಾಯ ಇಲಾಖೆ ಆಫೀಸ್ನಲ್ಲಿ, ಕಂದಾಯ ಇಲಾಖೆ ಜಮೀನಲ್ಲಿ ನೀನು ಮರಳು ದಂಧೆ ಮಾಡಕತ್ತಿಯಲ್ಲ, ನಿನಗೆ ಪರ್ಮಿಷನ್ ಯಾರು ಕೊಟ್ಟರು?
ನಮಗೆ ಅದು ಗೌರ್ಮೆಂಟ್ ಅಂತ ಗೊತ್ತಾದ್ರೆ ಮುಟ್ಟಿದ್ದಿಲ್ಲ.
ಅದು ಎಲ್ಲಿಗೆ ಹೋಯ್ತಿದಿ?
ಇಲ್ಲಿ ನಾವು ಮುಟ್ಬಿಟ್ಟಿವಿ, ನಮಗೆ ಗೊತ್ತಿಲ್ಲ.
ನನಗೆ ರಾಯಲ್ಟಿ ಕೂಡ ತೋರಿಸು. ನಿನಗೆ ಏರೋದು ಪರದು
ಅಲ್ಲಲ್ಲ, ಈಗ ಗೌರ್ಮೆಂಟ್ ಅಂತ ಗೊತ್ತಿಲ್ಲ ಅದಕ್ಕೆ ನಮಗೆ ಅದು ಗೊತ್ತಿದ್ರೆ ಯಾರು ಮುಟ್ಟಿದ್ದಿಲ್ಲ.
ಗೊತ್ತಿಲ್ಲ ಅಂದ್ರೆ ಏನು ಬೇಕಾದ್ರೂ ಮಾಡಿಬಿಡ್ತೀಯ. ಏ ತಡ್ರಪ್ಪ,
ನೀನ್ ಕೇಳಿಲ್ಲ ಒಂದ್ ಸೆಕೆಂಡ್, ನೀ ಕೇಳಿಲ್ಲ.
ಇಷ್ಟು ವರ್ಷ ನಾವು ಗೌರ್ಮೆಂಟ್ ಎಲ್ಲಿ ಕೆಲಸ ಮಾಡಿಲ್ಲ, ಗೌರ್ಮೆಂಟ್ ಕೆಲಸ ಮಾಡಿಲ್ಲ.
ತಡಿ ತಡಿ ತಡಿ. ಏಯ್, ನಾನು ಹನುಮಂತಪ್ಪ ವಾಲೇಕರ್, ಕೆ ಆರ್ ಎಸ್ ಪಕ್ಷದ ಯುವ ಘಟಕದ ಅಧ್ಯಕ್ಷ ನಮ್ಮ ಮುಸಲಾಪುರದಲ್ಲಿ. ನನ್ನ ಹತ್ರ ನೇರವಾಗಿ ಕರೆಕ್ಟಾಗಿ ಕ್ಲಿಯರ್ ಆಗಿ ಮಾತಾಡ್ಬೇಕು, ಮುಚ್ಚುಮರಿ ಇಲ್ಲ.
ಹಾಂ,
ನಾ ಹೇಳೋದು ಕೇಳು. ನೀನು ಪರ್ಮಿಷನ್ ನಿನಗೆ ಯಾರು ಕೊಟ್ಟರು ಇಲ್ಲಿ ತ ಬಂದು ಏರಕ?
ಯಾ ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ.
ಯಾವ ಅಧಿಕಾರಿಗಳು ಕೊಟ್ಟಾರ ನಿನಗೆ?
ನಮ್ಮವ್ರ ಇಲ್ಲಿ ಹೊಲ ಇರೋದೇ ನಮ್ಮ ಮಾವನವ್ರದ್ದು, ಇಲ್ಲಿ ಬೇರೆ ಅಲ್ಲ.
ಏನು ಗುರು ಹಿರಿಯರು ಕೊಟ್ಟಾರ? ಹಾಂ ಹಾಂ, ಅಲ್ಲಿ ಏರ್ಬೇಕು ನೀನು.
ಅಲ್ಲ, ಹೊಲ ಇರೋದು ನಮ್ಮ ಮಾವನವ್ರದ, ಅಲ್ಲೇ ಏರಿರೋದು.
ಹೌದಾ? ಪಟ್ಟ ಜಮೀನಾಗ ಏರ್ಬೇಕಾಗಿತ್ತು ನೀನು, ಇಲ್ಲಿ ಯಾಕೆ ಏರ್ದಿ?
ನಮಗೆ ಇದು ನಾವು ಅಲ್ಲಿ ಆ ಬದುವರು ಅದಕ್ಕೆ ಅಲ್ಲಿಗೆ ಐತಿ ಜಮೀನು ಅಂದಿರೋದಕ್ಕೆ ಇವೆಲ್ಲ ಗುಡ್ಡ ಕ್ಲೀನ್
ಇದು ಯಾರಪ್ಪನ ಆಸ್ತಿ?
ಅಲ್ಲ, ಅವ್ರನ್ನ ಕೇಳ್ಬೇಕ.
ಮಾಡೋ ಅಂದಕ್ಕ ಒತ್ತಡ ನಾವು ಕ್ಲೀನ್ ಮಾಡಿದ್ವಿ.
ತಡಿ ತಡಿ ತಡಿ, ಏ ತಡಿಯಪ್ಪ, ಏ ಸುಮ್ಮನಿರೋ. ಅಲ್ಲ, ಇದು ಯಾರಪ್ಪನ ಆಸ್ತಿ?
ಬದು ಜಾಸ್ತಿ ಐತಿ ಬಾ ಅಲ್ಲಿ ಆ ಕಡೆ ಒಂದು
ಏ ತಡಿಯಪ್ಪ, ಏ
ಅಲ್ಲಲ್ಲ, ನಾನು ನೋಡಿಲ್ಲ ಅದು
ಬದು
ಏ ಸುಮ್ಮನಿರಪ್ಪ,
ಬದು ಜಾಸ್ತಿ ಐತೆ ಅಂತ ನಾನು ನೋಡಿಲ್ಲ.
ಕೊಂಡಾಣೆ ನಂದ ಅಂತಂದ್ರ
ಏ ಏ ಏ ನಾ
ಅಲ್ಲ,
ಮಾವನಾಡ್ದಂದ್ರ.
ಮಾತಾಡಕತ್ತೀನಿ
ಬದವ ಎಲ್ಲೈತೆ ಅಂತ ನಿಮ್ಮ ಅವ್ರನ್ನ
ನಾನು
ಅಲ್ಲ ಅಲ್ಲ, ತಡಿ ತಡಿ ತಡಿ, ಏ ಸಣ್ಣ ಏ.
ಕೇಳಿಲ್ಲ ನೀನು? ನಿಮ್ಮ
ನಾನು ಕೇಳಿ.